ನಮಸ್ಕಾರಗಳು. ನನ್ನ ಹೆಸರು ಯಶಿತಾ. ನನ್ನ ತಂದೆಯ ಹೆಸರು ರಂಜಿತ್ ರುದ್ರಪ್ಪ. ನನ್ನ ತಾಯಿಯ ಹೆಸರು ಅನ್ನಪೂರ್ಣೇಶ್ವರಿ. ನನ್ನ ಊರು ಬೆಂಗಳೂರು. ನಾನು ಎರಡನೆಯ ತರಗತಿಯಲ್ಲಿ ಶ್ರೀವಾಣಿ ಶಾಲೆಯಲ್ಲಿ ಓದುತ್ತಿದ್ದೇನೆ. ನಾನು ರಕ್ಷೆ ಶ್ಲೋಕವನ್ನು ಹೇಳುತ್ತಿದ್ದೇನೆ. ಯೇನಬದ್ಧೋ ಬಲಿ ರಾಜ ದಾನವೇಂದ್ರೋ ಮಹಾಬಲಃ ತೇನ ತ್ವಾಮನುಬಧ್ನಾಮಿ ರಕ್ಷೆ ಮಾಮವ ಮಾಮವ. ಧನ್ಯವಾದಗಳು.
ಯೇನಬದ್ಧೋ ಬಲಿ ರಾಜ ದಾನವೇಂದ್ರೋ ಮಹಾಬಲಃ ತೇನ ತ್ವಾಮನುಬಧ್ನಾಮಿ ರಕ್ಷೆ ಮಾಮವ ಮಾಮವ. ಪ್ರಹ್ಲಾದನ ಮೊಮ್ಮಗ ವಿಮೋಚನನ ಮಗನಾದ ಬಲಿ ಚಕ್ರವರ್ತಿಯ ಮೊದಲ ಹೆಸರು ಬಾಣಾಸುರ. ಇಂದ್ರನ ಅಮರಾವತಿಯನ್ನು ಗೆದ್ದ ಕಾರಣಕ್ಕಾಗಿ ಇಂದ್ರನನ್ನೇ ಬಲಿ ಹಾಕಿದ ನೀನು ಇಂದಿನಿಂದ ಬಲಿಚಕ್ರವರ್ತಿ ಎಂದು ಕೀರ್ತಿವಂತನಾಗು ಎಂದು ಶುಕ್ರಾಚಾರ್ಯರು ಆಶೀರ್ವದಿಸಿದರು. ಈ ಶ್ಲೋಕವು ರಕ್ಷೆಯನ್ನು ಕಟ್ಟುವಾಗ ಹೇಳುವಂತಹುದು. ಮಹಾಪರಾಕ್ರಮಿಯಾದ ಬಲಿಚಕ್ರವರ್ತಿಯು ಧರ್ಮಕ್ಕೆ ಬದ್ಧನಾಗಿ ತನ್ನ ಪ್ರಜೆಗಳನ್ನು ಮಕ್ಕಳಂತೆ ಯಾವ ಕೊರತೆಯೂ ಬಾರದಂತೆ ಸಲಹುತ್ತಿದ್ದ. ಅದೇ ರೀತಿ ಅವರ ಗುರುಗಳಾದ ಶುಕ್ರಾಚಾರ್ಯರು ತನ್ನ ಶಿಷ್ಯನಿಗಾಗಿ ಅನೇಕ ರೀತಿಯಾಗಿ ರಕ್ಷಣೆಯನ್ನು ಕೊಟ್ಟಿದ್ದರು. ಅದೇ ರೀತಿಯಲ್ಲಿ ಈ ರಕ್ಷೆಯೂ ಸಹ ಬಲಿ ಚಕ್ರವರ್ತಿ ತನ್ನ ಪ್ರಜೆಗಳನ್ನು ರಕ್ಷಿಸುವಂತೆ ಹಾಗೂ ಗುರುಗಳು ತನ್ನ ಶಿಷ್ಯನನ್ನು ಪೊರೆಯುವಂತೆ ಸದಾ ನಿನ್ನನ್ನು ಕಾಪಾಡಲಿ ಎಂದು ಹೇಳಿ ಕಟ್ಟಬೇಕು.